ಸ್ನೇಹಿತರೆ ನೋಡಿ, ನೈಟು ಟೆಂಟ್ ಹಾಕಿದ್ನಲ್ಲ, ಇವಾಗೆಲ್ಲ ಬಿಚ್ತಾ ಇದ್ದೀನಿ. ಬಟ್ ಮಳೆ ಬತ್ತೈತೆ. ಮಳೆ ಬಿಡು ಬಿಡುತ್ತೋ ಬಿಡುತ್ತೋ ಅಂದ್ಕೊಂಡು ಕುತ್ಕೊಂಡ್ರೆ ಹತ್ತು ಗಂಟೆ ಆಯಿತು, ಬಿಡಲಿಲ್ಲ. ಅದಕ್ಕೆ ಇನ್ನೇನು ಮಾಡೋದು, ಟೆಂಟ್ ಎತ್ತುತ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ. ಇನ್ನು ಕಲ್ಕತ್ತಾ ಇನ್ನೂ ಮುನ್ನೂರು ಕಿಲೋಮೀಟ್ರ್ ಐತೆ. ಆ ಕಡೆಗೂ ಫುಲ್ ಮಳೆ ಅಂತೆ. ಏನು ಮಾಡೋದೋ ಗೊತ್ತಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಇಲ್ಲಾಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ.